ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತು ನಾನು ನೋಡ್ರಿ ಹೋಳು ಬದನೇಕಾಯಿ ಪಲ್ಯ ರೆಸಿಪಿನ ತೊಗೊಂಡು ಬಂದೇನಿ. ನಮ್ಮ ಕಡೆ ಅಂತೂ ತುಂಬಾ ಫೇಮಸ್ಸು ಈ ಒಂದು ಪಲ್ಯ. ದಿನಂಪ್ರತಿ ಊಟಕ್ಕೆ ನಾವು ಮಾಡೇ ಮಾಡಿರ್ತೀವಿ. ಆದ್ರೆ ಹೆಂಗೆ ಮಾಡೋದು ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಾಕತ್ತೀನಿ. ಬರ್ರಿ ಸ್ನೇಹಿತರೆ. ಮೊದಲಿಗೆ ನೋಡ್ರಿ, ಚೆನ್ನಾಗಿರುವಂಥ ಈ ಥರ ಬೀಜ ಇರಲಾರ್ದಂಥ ಫ್ರೆಶ್ ಆದ ಗುಂಡು ಗುಂಡಾಗಿರುವಂತಹ ಬದನೆಕಾಯಿ ಬೇಕು ನೋಡ್ರಿ. ಎಷ್ಟು ಫ್ರೆಶ್ ಇರ್ತಾವಲ್ಲ ಅಷ್ಟು ಚೆನ್ನಾಗಿ ಪಲ್ಯ ಆಗ್ತೈತಿ. ಇದಕ್ಕೆ ಉಳ್ಳಾಗಡ್ಡಿನ ಈ ಥರ ಉದ್ದುದ್ದಾಗೆ ಹೆಚ್ಕೋಬೇಕ್ರಿ. ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆ ನಂತರ ಬದನೆಕಾಯಿನ ಹೆಚ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಕರಗಾಗಬಾರ್ದಲ್ರಿ, ಅದಕ್ಕೋಸ್ಕರ ಒಂದು ಪಾತ್ರೆ ಒಳಗೆ ನೀರು ತೊಗೊಂಡು ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೋಬೇಕ್ರಿ. ಅಂದ್ರೆ ಬದನೆಕಾಯಿ ಏನೈತಲ್ಲ ಕಪ್ಪಾಗೋದಿಲ್ರಿ. ಈಗೇನೈತಿ ಬದನೆಕಾಯಿನ ಹೆಚ್ಕೊಳ್ಬೇಕು ನೋಡ್ರಿ. ಹೋಳು ಬದನೆಕಾಯಿ ಅಂತ ಮೊದಲೇ ಹೇಳಿದೆ ನಾನು. ಸೊ ಎಣ್ಗಾಯಿ ಬದನೆಕಾಯಿ ಅಂತೂ ಸಾಕಷ್ಟು ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಇವತ್ತು ಹೋಳು ಬದನೆಕಾಯಿನ ಮಾಡ್ತಾಯಿದ್ದೀನಿ ನೋಡ್ರಿ. ನೋಡ್ರಿ ಎಷ್ಟು ಫ್ರೆಶ್ ಆಗಿ ಒಟ್ಟನು ಬೀಜ ಇಲ್ಲ ನೋಡ್ರಿ. ಈ ಥರ ಬದನೆಕಾಯಿ ಇದ್ದರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತ್ರಿ ಪಲ್ಯ. ನೋಡ್ರಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿದ ತಕ್ಷಣ ನೀರೊಳಗೆ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಕಪ್ಪಾಗ್ತಾವೆ. ಆಲ್ಮೋಸ್ಟ್ ಜನರಿಗೆ ಗೊತ್ತಿರ್ತೈತಿ, ಯಾರಿಗೆ ಗೊತ್ತಿಲ್ಲ ಅವ್ರಿಗಷ್ಟ ಅಂತ ಅಂದ್ಕೊಳ್ರಿ. ಇದೇ ರೀತಿ ನೋಡ್ರಿ ಇಷ್ಟು ಬದನೆಕಾಯಿನ ನಾನು ಹೆಚ್ಕೊಳ್ತೀನಿ. ಒಂದು ಕಾಲು ಕೆ ಜಿ ಬದನೆಕಾಯಿ ಇರ್ಬೋದು ರೀ ಇವು, ಅಷ್ಟೇ ಅಷ್ಟು ನೋಡ್ರಿ. ಈ ಥರ ಸ್ಲೈಸಸ್ ಆಗಿ ಮಾಡ್ಕೊಳ್ಬೇಕು ನೋಡ್ರಿ. ಅಷ್ಟು ದಪ್ಪನೂ ಅಲ್ಲ, ಅಷ್ಟು ತೆಳುವೂ ಅಲ್ಲ. ಈ ಥರ ನಾವು ಉದ್ದುದ್ದಾಗೆ ಹೆಚ್ಚಿಟ್ಕೋಬೇಕ್ರಿ. ಇಷ್ಟೂ ಹೆಚ್ಚಾದ ನಂತರ ನೀರೊಳಗನ ಹಾಕಿಡ್ಬೇಕ್ರಿ. ಒಗ್ಗರಣೆ ಹಾಕುವವರೆಗೇನು ನಾವು ನೀರೊಳಗನ ಇರಲಿ ರೀ, ನೀರಿಂದ ಒಟ್ಟನು ತೆಗಿಯೋದು ಬ್ಯಾಡ್ರಿ ಇವನ್ನ. ನೋಡ್ತಾ ಇದ್ದೀರಲ್ಲ, ಎಲ್ಲ ಬದನೆಕಾಯಿನೂ ಹೆಚ್ಕೊಂಡಾಯಿತು. ಸೊ ಈಗೇನೈತಿ ಬರ್ರಿ ಒಗ್ಗರಣೆನ ಮಾಡ್ಕೊಳ್ಳೋಣಂತ. ಇಲ್ಲಿ ನೋಡ್ರಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲೇ. ಎಣ್ಗಾಯಿ ಬದ್ನೆಕಾಯಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಮುಂದೆ ಬೇಕ್ರಿ. ಈ ಪಲ್ಯಕ್ಕೆ ನಡೀತದ ಸಾಕು, ಸ್ವಲ್ಪ ಸ್ವಲ್ಪ ಎಣ್ಣೆ ಆದ್ರೆ. ಸೊ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಿಡಿಲ್ರಿ, ಚಟಪಟ ಅನ್ಲಿ. ಅದಾದ ನಂತರ ಕರಿಬೇವಿನ ಸೊಪ್ಪು ಹಾಕಿ ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿನ ಹಾಕಿಬಿಡೋಣ್ರಿ. ಉಳ್ಳಾಗಡ್ಡಿ ಈ ಥರ ಉದ್ದುದ್ದಾಗಿ ಮಸ್ತ್ ಹತ್ತತಾವ ನೋಡ್ರಿ ಪಲ್ಯ ಒಳಗೆ. ಈಗೇನೈತಿ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಳ್ಳೋಣ್ರಿ. ಹಸಿ ವಾಸನೆ ಹೋಗಿ ಒಂಚೂರು ಕಲರ ಬದಲೇ ಆಗಲಿ, ಅಷ್ಟಾದ್ರೆ ಸಾಕು. ಮತ್ತು ಹೊಸ ಕಡಾಯಿ ನೋಡ್ರಿ, ಹೊಸದಾಗಿ ತೊಗೊಂಡೇನಿ ಇದನ್ನು ಸ್ಟೀಲ. ನಾನು ಕಾಣಿಸ್ತಾ ಇದ್ದೀನಿ ಹೊಸದು ಇರೋದಕ್ಕನ ನಿಮ್ಗೆ. ಮತ್ತು ನೋಡ್ರಿ ಎಲ್ಲ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡೆ ನಾನು. ಹಾಕ್ಲಿಕ್ಕೂ ನಡೀತೈತಿ, ಬಟ್ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತೈತೆ ಅಂತ ಹೇಳಿ. ಅದ್ರದ್ದು ಹಸಿ ವಾಸನೆ ಹೋಗೋರಿಗೆ ಬಾಡಿಸ್ಕೊಂಡು ಇದೇ ಒಗ್ಗರಣೆ ಒಳಗನೆ ಏನು ಏನು ಮಾಡಬೇಕು, ನಾವೇನು ನೀರೊಳಗೆ ಇಟ್ಕೊಂಡಿದ್ವಿ ಬದನೆಕಾಯಿ ಹೆಚ್ಚಿ ನೀರಿಂದ ಬಸದು ಅವನ್ನ ನಾವು ಒಗ್ಗರಣೆಗೆ ಸೇರಿಸ್ಕೋಬೇಕ್ರಿ. ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆ ಒಳಗೆ ಇವನ್ನ ತಾಳಿಸ್ಕೋಬೇಕ್ರಿ, ಹುರ್ಕೋ ಹುರ್ಕೋಬೇಕು ಅಥವಾ ಫ್ರೈ ಮಾಡ್ಕೋಬೇಕು. ನಮ್ಮ ಕಡೆ ತಾಳಸ್ಕೋಬೇಕಂತ ಹೇಳ್ತೀವಿ. ಸೊ ಈ ಥರ ನಾವು ಎಣ್ಣೆ ಒಳಗೆ ಒಗ್ಗರಣೆ ಜೊತೆಗೆ ಬದ್ನೆಕಾಯಿ ಹೋಳು ಏನು ತಾಳಸ್ತೀವಲ್ಲ, ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ ಪಲ್ಯ. ಮತ್ತು ಮೇನಾಗಿ ಇದಕ್ಕೆ ಹಸಿ ಖಾರ ನೋಡ್ರಿ, ಒಣ ಖಾರನೂ ಹಾಕ್ಬೋದು ರೀ, ಬಟ್ ಹಸಿ ಖಾರ ಹಾಕಿದ್ರೆ ಭಾಳ ಚೆನ್ನಾಗಿ ಟೇಸ್ಟ್ ಇರ್ತೈತಿ. ಅದ್ರ ಜೊತೆಗೆ ಒಂದಿಷ್ಟು ಅರ್ಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗುರಳ್ ಪುಡಿ ರೀ. ಈ ಪಲ್ಯಕ್ಕೆ ಮೇನ್ ಅಂದ್ರೆ ಮೇನ್ ನೋಡ್ರಿ ಇದು ಗುರಳ್ ಪುಡಿ. ನಮ್ಮ ಕಡೆ ಅಂತೂ ಎಲ್ಲ ಪಲ್ಯಕ್ಕೂ ಬಳಸ್ತೀವಿ ರೀ, ಬಟ್ ಬದ್ನಿಕಾಯಿ ಪಲ್ಯಕ್ಕೆ ಬೇಕೇ ಬೇಕ್ರಿ ಗುರಳ್ ಪುಡಿ. ಅದನ್ನು ಕೂಡ ಹಾಕ್ಕೋಬೇಕು ನೋಡ್ರಿ. ಹಾಕ್ಕೊಂಡು ಚೆನ್ನಾಗಿ ಮತ್ತು ಎಲ್ಲನೂ ಕೂಡು ಹಾಗೇನೆ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗೇನೈತಿ ಒಂಚೂರು ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಹಿಂಗೆ ಬಿಡೋಣ್ರಿ ಸಣ್ಣ ಉರಿ ಮೇಲೆ. ಚೆನ್ನಾಗೇನೋ ಅಂದ್ರೆ ಉಗ ಮೇಲೆನೇ ಚೆನ್ನಾಗಿ ಬೆಂದ್ಕೊಳ್ಳಿ ಅಂಥೇಳಿ. ಈಗೇನು ಮಾಡೋಣ, ಹೆಚ್ಚಿಟ್ಕೊಂಡಂಥ ಟೊಮೆಟೊನ ಹಾಕೊಳ್ಳೋಣ್ರಿ. ಇದು ಜವಾರಿ ಟೊಮೆಟೊ ಹುಳಿ ಇರ್ತೈತೆ ರೀ, ಒಂಚೂರು ಬೆಲ್ಲನ ಹಾಕ್ಕೊಂಬಿಟ್ಟೆ ನಾನು. ಬೇಕಿದ್ರೆ ನೀವು ಒಂದು ಸ್ವಲ್ಪ ಹುಣಸೆ ರಸನೂ ಹಾಕ್ಕೋಬೋದು ರೀ, ಅದು ಕೂಡ ರುಚಿ ಇರ್ತೈತಿ. ಇದು ಹುಳಿ ಟೊಮೆಟೊನ ಇರೋದ್ರಿಂದ ನಾನು ಟೊಮೆಟೊ ಅಷ್ಟನ್ನು ಹಾಕೇನಿ ರೀ. ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ್ರಿ ಮತ್ತೊಂದು ಸರಿ. ಮಿಕ್ಸ್ ಕೊಟ್ಟು ಈಗೇನೈತ್ರಿ, ಇದಕ್ಕೆ ಕುದಿಲಿಕ್ಕೆ ನೀರು ಎಷ್ಟು ಬೇಕಲ್ರಿ ಅಷ್ಟು ನೀರನ್ನು ಹಾಕಿ ಮತ್ತು ಚಲೋತ್ತಂಗೆ ಮಿಕ್ಸ್ ಮಾಡಿ ಇದನ್ನು ಕುದಿಯಾಕೆ ಬಿಡ್ಬೇಕ್ರಿ ನಾವು. ನೋಡಿರಿ ನಾನು ನೀರು ಹಾಕಾಕತ್ತೀನಿ. ಮತ್ತು ಇದ್ರದ್ದು ರಸ ಏನೈತಲ್ರಿ, ಗ್ರೇವಿ ಅಂತೇವಲ್ಲ, ಅದು ಕೂಡ ಭಾಳ ರುಚಿಯಾಗಿರ್ತೈತೆ ರೀ. ನಾವು ಏನಂದ್ರೆ ಗುರಳ್ ಪುಡಿ ಅದು ಹಾಕಿರ್ತೀವಲ್ರಿ, ಅದಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತೆ ರೀ ಗ್ರೇವಿ. ಮತ್ತು ಶೇಂಗಾ ಪೌಡರ್ನು ಹಾಕ್ತೇನೆ ನೋಡ್ರಿ ನಾನು. ನಾವಂತೂ ಮಾಡೇ ಇಟ್ಕೊಂಡಿರ್ತೀವಿ, ಎಣ್ಗಾಯಿಗಂತೂ ಹಾಕಿ ಹಾಕಿರ್ತೀವಿ ರೀ. ಬಟ್ ಇದಕ್ಕೂ ಒಂಚೂರು ಈ ಥರ ಹಾಕಿದ್ರೆ ಗ್ರೇವಿನೂ ಟೇಸ್ಟಾಗಿ ಬರ್ತೈತೆ ರೀ, ಪಲ್ಯನೂ ರುಚಿಯಾಗಿ ಬರ್ತೈತೆ ಅಂತ ಹಾಕೋದು ನೋಡ್ರಿ. ಅದನ್ನು ಹಾಕಿ ಮತ್ತು ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಂಡೆ ನೋಡ್ರಿ. ಬೇಯಿಸ್ಕೊಂಡು ಈಗ ಒಂದು ಮಿಕ್ಸ್ ಕೊಟ್ಟೆ. ಮತ್ತು ಇನ್ನೊಂದು ಚೂರು ಇದನ್ನು ಬೇಯಕ್ಕೆ ಬಿಡ್ಬೇಕ್ರಿ, ಇನ್ನೂ ಕುದಿಬೇಕ್ರಿ ಬದನೆಕಾಯಿ ಸ್ವಲ್ಪ. ಅದಕ್ಕೋಸ್ಕರ ಮತ್ತೊಂದು ಸರಿ ನಾನು ಚೆಕ್ ಮಾಡ್ಕೊಂಡು ನೋಡ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಇನ್ನೊಂದು ಸ್ವಲ್ಪ ಮುಚ್ಚಿ ಮತ್ತೊಂದು ಸ್ವಲ್ಪ ಬೇಯಿಸ್ಕೊಂಡು ಬಿಡೋಣ್ರಿ ಇದನ್ನು. ಸಿಂಪಲ್ಲಾಗಿ ಐತ್ರಿ. ಮತ್ತು ದಿನ ಬಳಕೆ ಊಟಕ್ಕೆ ಅಡುಗೆ ಮಾಡೋದು ಮಾಡಬೇಕಲ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ ಪಲ್ಯ ಬದ್ನೆಕಾಯಿದ್ದು. ಖಂಡಿತವಾಗೂ ನೀವು ಟ್ರೈ ಮಾಡಿರಿ. ಈಗ ಆಯ್ತು ನೋಡ್ರಿ ಬದ್ನೆಕಾಯಿ ಪಲ್ಯ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸನ್ನು ಬಂದ್ ಮಾಡಿಬಿಟ್ಟೆ ನೋಡ್ರಿ. ಈಗೇನೈತಿ ಸರ್ವ್ ಮಾಡೋಣ್ರಿ. ಸರ್ವಿಂಗ್ ಬೌಲಿಗೆ ತೆಗೆದು ಸರ್ವ್ ಮಾಡೋಣಂತ್ರಿ. ಮತ್ತು ರೆಸಿಪಿ ಎಲ್ಲ ಹೆಂಗೆ ಬರಾಕತ್ತವು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ರೆಸಿಪಿಗಳ ನೋಟಿಫಿಕೇಷನ ನಿಮ್ಗೆ ಫಸ್ಟ್ ಬಂದು ತಲುಪ್ತೈತೆ ನೋಡ್ರಿ ಸ್ನೇಹಿತರೆ. ಮತ್ತು ನೀವು ಪಟ್ಟಂತ ಅಡುಗೆ ಮಾಡಿ ನನಗೆ ಜೊತೆ ಶೇರ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬೇಡ್ರಿ. ಬದ್ನಿಕಾಯಿ ಪಲ್ಯ ಚೆನ್ನಾಗಿ ಬಂದೈತೆ ಅಂತ ಅಂದ್ಕೊಳ್ತೀನಿ, ನೀವು ಕೂಡ ಟ್ರೈ ಮಾಡಿರಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದ.